Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಉಡಿ ಕಟ್ಟಕತ್ತೀರಮ್ಮ?
ಉಡಿ ಕಟ್ಟಕತ್ತೇನ್ವ.
ಫೋನ್ ಹಚ್ಚಿದ್ರನ್ರಿ?
ಹ್ಞೂ, ಫೋನ್ ಹಚ್ಚಿದ್ರು.
ಹಾಂ ರೀ.
ರಾಮದುರ್ಗ ಅಂತ, ರಾಮದುರ್ಗದಿದ್ದ ಗೌಸಿಯಾ ಅಂತಂದು ಅವ್ರಿಗೆ ಮಕ್ಕಳಾಗಿಲ್ಲ ಅಂತ, ಅದ್ರ ಸಲಾಗಿ ಅವ್ರಿಗೆ ಮಕ್ಕಳಾಗಲಿ ಅಂತ ಉಡಿ ಕಟ್ರವ ಅಂತ ಹೇಳಿದ್ರು ನನಗೆ.
ಹಾಂ ರೀ. ಹಾಂ ರೀ. ಹಾಂ ರೀ. ಹ್ಞೂ
ಅದಕ್ಕೆ ಬಿ ಫಾತ್ಮಾಗ ಉಡಿ ಕಟ್ಟಾಕತ್ತೇನಿವ.
ಹ್ಞೂ
ಬಿ ಫಾತ್ಮಾ ನಮ್ಮೋನ ತಾಯಿ ಸತ್ತುಳಕಿ ವರ್ಷ ತುಂಬಿಕೊಡ್ದ ಒಂದು ಹೆಣ್ಣಾಗಲಿ ಗಂಡಾಗಲಿ ಕೊಡಲಿ, ಅವ್ರ ಎತ್ಕೊಂಡ ಆ ತಾಯಿ ದರ್ಗಾಕ್ ಬರಲಿ, ಅವ್ರ ಮನಸ್ನಾಗ ಏನೈತಿ ಹರಕೆ ಮುಟ್ಟಿಸ್ಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ.
ಹ್ಞೂ ಹ್ಞೂ
ನಮ್ಮೂರು ಸಿದ್ದಪ್ಪಜ್ಜಗ ಬಂದು ಹಣಕಾಯಿ ಮಾಡಿಸ್ಲಿ,
ಹ್ಞೂ
ಬೀಬಿ ಫಾತಿಮಾರ್ಗ ಉಡಿ ಕಟ್ಲಿ, ಬಂದು ಅವ್ರದ್ದೇನೈತಿ ಹರಕೆ ಸಿದ್ದಪ್ಪಜ್ಜಗ ಹರಕೆ ಮುಟ್ಟಿಸ್ಲಿ, ಹರಕೆ ಬೇಡಿಕೆ ಅನ್ನ ಅವ್ರ ಮನಸ್ನ್ಯಾಗ ಏನು ಬೇಡಿಕೆ ಅಂತಾಗ ಅದನ್ನ ಬಂದು ಸಿದ್ದಪ್ಪಜ್ಜಗ ಮೈಲಾರಜ್ಜಗ ಅವ್ರ ಮಂದಿಯವ್ರಿಗೆ ಬೀಬಿ ಫಾತಿಮಾರ್ಗೆ ಹರಕೆ ಮುಟ್ಟಿಸಿ ಹೋಗನ್ನು.
ಹ್ಞೂ ಚಂದ್ರು ಇಳಕಲ್ ಅಂತ ಹೇಳಂದ ಫೋನ್ ಹಚ್ಚಿದ್ರಲ್ಲಮ್ಮ ನಿಮ್ಗೆ, ಅವ್ರ ಅಕ್ಕನ ಮಗಂದೇನ ಅಂತಂದ್ರಲ್ರಿ, ಏನ ಜಾಬ್ ಆಗ್ಬೇಕಾ ನನ್ ಕೆಲಸ ಸಿಗ್ಬೇಕಾ ಅಂತ ಹೇಳಂದು ಹೇಳಿದ್ರಮ್ಮ ಅವ್ರು.
ಹಾಂ ಹ್ಞೂ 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 ಹ್ಞೂ
ಮತ್ತು ಅವ್ರ ಮನೆಯೊಳಗನ ಅವ್ರ ಅಣ್ಣನ ಹೆಸರು ಶ್ರೀನಿವಾಸ ಮೂರ್ತಿ ರೀ, ಅವ್ರ ಅಮ್ಮನ ಹೆಸರು ನಿಂಗಮ್ಮ ಅಂತ ಅಂದು ಎಲ್ಲ ಒಳ್ಳೇದಾಗ್ಲಿ ಅಂತ ಅಂದು ಆಶೀರ್ವಾದ ಮಾಡ್ಬೇಕಂತಮ್ಮ.
ಹ್ಞೂ
ಅವ್ರ ಮಕ್ಳ ಹೆಸರು ಶ್ರೀನಾಥ್ ಅಂತ್ರಿ, ಲಕ್ಷ್ಮಿ ಅಂತ್ರಿ, ಪ್ರತೀಕ್ಷಾ ಅಂತ್ರಿ, ಹನುಮಂತ ಅಂತ್ರಿ.
ಹಾಂ ಹಾಂ ಇವ ಪ್ರ ಲಕ್ಷ್ಮೀ, ಶ್ರೀನಾಥ, ಪ್ರತೀಕ್ಷಾ, ಹನುಮಂತ ಇವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿವ, ಅವ್ರು ಬೇಡಿದ ಭಾಗ್ಯ ಸಿಗ್ಲಿ, ಅವ್ರು ಅಂದ್ಕೊಂಡಿದ್ದ ಅದು ಎಲ್ಲ ಮನ್ಸಿನ ತಕ್ಕ ಆಗಲಿ, ಅವ್ರಿಗೆ ಏನು ಅಂದಿರ್ತಾಗ ಅದೆಲ್ಲ ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಅವ್ರು ಏನು ಮನಸ್ಸಿನಾಗ ಬೇಡ್ಕೊಂಡಿರ್ತಾಗ ಅದೆಲ್ಲ ದೇವ್ರು ನಮ್ಮೋನಂತ ಬಿ ಫಾತ್ಮಾ ಸಿದ್ದಪ್ಪಜ್ಜ ನಡೆಸ್ಕೊಡ್ಲಿ.
ಹ್ಞೂ ಹ್ಞೂ ಪ್ರತೀಕ್ಷಾ, ಶ್ರೀನಾಥ್. ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಬಂದು ಅವ್ರಿಗೆಲ್ಲ ಒಳ್ಳೇದಾತಂದ್ರೆ ಬಂದು ಅವರು ಆ ತಾಯಿಗೆ ಹರಕೆ ಮುಟ್ಟಿಸಿ ಸಿದ್ದಪ್ಪಜ್ಜ ಹರಕೆ ಮುಟ್ಟಿಸಿ ಹೋಗಂತೇಳಿ ಬೇಡ್ಕೊಂಡು ನಾನು ಸಕ್ಕರೆ ಒತ್ಸಾಕತ್ತೇನೆ ನೋಡುವ.
ಹಾಂ ರೀ. ಹ್ಞೂ ಹಾಂ ರೀ.
ಅವ್ರಿಗೆಲ್ಲ ಒಳ್ಳೇದಾಗಲಿ, ಅವ್ರು ಏನು ಅಂದ್ಕೊಂಡಿರ್ತಾಗ ಮನಸ್ನ್ಯಾಗ ಅವ್ರ ಮನ್ಸಿನ ತಕ್ಕ ಆಗಲಿ ಅಂತ ಬೇಡ್ಕೊಂಡು ನಾನು ಎಲ್ಲ ಕ ಇದು ಕಟ್ಟಾಕತ್ತೇನೆ.
ಹಾಂ ರೀ. ಹಾಂ ರೀ.
ಬಿ ಫಾತ್ಮಾ ಅಂದ್ರೆ ಸಿದ್ದಪ್ಪಜ್ಜನ ಹೆಸರು ತಗೊಂಡು ಅವ್ರ ಮಂದ್ಯಾಗ ಹೆಸರು ತಗೊಂಡು ಅವ್ರಿಗೆಲ್ಲ ಒಳ್ಳೇದಾತಂದ್ರೆ ಬಂದು ಆಕತಿ ಒಳ್ಳೇದು ಅವ್ರು.
ಅಮೇರಿಕಾಲಿಂತ ನಮ್ಮ ಮೇಡಮ್ ಅವ್ರಿ, ಅವ್ರದ್ದು ಹಣಕಾಯಿ ಮಾಡ್ಸೈತಮ್ಮ ಸಿದ್ದಪ್ಪಜ್ಜಿಗ್ರಿ.
ಹಾಂ ಹ್ಞೂ
ಜಾತ್ರೆ ಒಳಗೆ ಭಾಳ ರಶ್ ಇತ್ತಲ್ರಿ, ಹಂಗಾಗಿ ಹೋಗಕ್ಕಾಗಿಲ್ಲಮ್ಮ.
ಹೌದು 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 ಇವತ್ತು ಹೋಗಿ ಬರ್ರಿ.
ಇವಾಗ ಹಾಂ ಅರ್ಶಿಯ ಬಂದ್ಮೇಲೆ ಹೋಗಿ ಬರ್ತೀನಿ. ಅವ್ರಿಗೆ ಆಶೀರ್ವಾದ ಮಾಡಮ್ಮ, ಮಕ್ಳಿಗೆ ಎಲ್ಲ ಒಳ್ಳೆ ಎಜುಕೇಷನ್ ಹತ್ಲಿ ರೀ, ಒಳ್ಳೆ ವಿದ್ಯಾಭ್ಯಾಸ ಹತ್ಲಿ ಅಂತ ಹೇಳಂದ, ಅವರೆಲ್ಲ ಆರಾಮಿದ್ದ ಇರ್ಲಿ ಅಂತ ಹೇಳಂದಮ್ಮ.
ಹಾಂ ಇವ ಅವ್ರ ಹೆಸರು ಏನು ಬೇ?
ಹೆಸರು ಬೇಡಮ್ಮ, ಬೇಡ ರೀ, ಹಂಗೆ ಹೇಳ್ರಿ.
ಹೆಸರು ಬೇಡ, ಅಮೇರಿಕಾ ಅಂಥೇಳಿ.
ಹಾಂ ರೀ.
ಅಮೇರಿಕಾದಿದ್ದ ಇವಾಗ ಕಳ್ಸ್ಯಾರವ, ಅವ್ರು ಆರಾಮದಿದ್ದ ಇರಲಿ, ಅವ್ರು ಸಂತೋಷದಿದ್ದ ಇರಲಿ, ಅವ್ರು ಸುಖ ಕೊಡಲಿ ದೇವರು, ಅವ್ರು ಬೇಡಿದ ಭಾಗ್ಯ ಕೊಡಲಿ, ಅವ್ರು ಅಲ್ಲಿ ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಆರಾಮದಿದ್ದ ಇರಲಿ, ಅವ್ರು ಏನು ಬೇ ಅಂದ್ಕೊಂಡಿರ್ತಾಗ ಅವ್ರ ಮನ್ಸಿನ ತಕ್ಕ ಎಲ್ಲ ಅವ್ರಿಗೆ ಸಂತೋಷ ಕೊಡಲಿ. ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರ ಮಂದಿಯವರು ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ, ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹ್ಞೂ
ಎಲ್ಲರೂ ಆರಾಮದಿದ್ದ ಇರಲಿ, ಅವ್ರು ಸಂತೋಷದಿದ್ದ ಇರಲಿ, ಅವ್ರಿಗೆ ದೇವ್ರ ಸುಖ ಕೊಡಲಿ, ಅವ್ರ ಕಳ್ಳು ಬಳ್ಳಿ ಎಲ್ಲಿ ಅದಾಗ ಎಲ್ಲರೂ ಆರೋಗ್ಯದಿದ್ದ ಇರಲಿ, ಹಾಂ ಆರೋಗ್ಯದಿದ್ದ ಇರಲಿ, ಅವ್ರು ಆರಾಮದಿದ್ದ ಇರಲಿ.
ಹ್ಞೂ ಇಲ್ಲೇ ಗದಗೆ ಬಂದ್ರಮ್ಮ ಮೊನ್ನೆ ಅವರು, ನಮ್ಮ ಕಡೆ ಬಂದಿಲ್ಲ.
ಲಗೂನ ಬನ್ನಿ ಅಂದ್ರೆ ನಮಗೆ ಭೇಟಿಯಾಗಿ ಹೋಗನ್ವಾ, ಈ ಸಲ ಬನ್ನಿ ಅಂದ್ರೆ ನಮಗೆ ಭೇಟಿಯಾಗಿ ಹೋಗನ್ ಹೇಳಿ ಅವ್ರಿಗೆ ಹೆಸ್ರಿನ ಮ್ಯಾಗ ಸಕ್ರೆ ಓದ್ಸಾಕತ್ತೆ ನೋಡುವ ನಮ್ಮೋನಂತ ಬಿ ಫಾತಿಮಾಗ ಅವ್ರಿಗೆಲ್ಲ ಸುಖ ಕೊಡ್ತಾಳ ನಮ್ಮೋ ತಾಯಿ, ಅವ್ರು ಬೇಡಿದ ಭಾಗ್ಯ ಕೊಡ್ತಾಳ ಅಂತ ಹೇಳಿ ನಾನು ಸಕ್ರೆ ಕೊ ಓದ್ಸಾಕತ್ತೇನಿವ.
ಹ್ಞೂ ಈ ಸಲ ಬರ್ತಾರಂತ್ರಿ. ಹ್ಞೂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಅಲ್ಲಿ ಹೋಗಿ ಹಣಕಾಯಿ ಮಾಡಿಸ್ಕೊಂಡ್ ಬರ್ತೀನಿ ರೀ.
ಆರಾಮದಿದ್ದ ಇರ್ಲಿ, ಅವ್ರಿಗೆ ಹಣಕಾಯಿ ಮಾಡಿಸ್ಕೊಂಬಾಗವ ಸಂಜೆ ಮುಂದೆ ಹೋಗಿ ಸಿದ್ದಪ್ಪಜ್ಜಗ
ಹ್ಞೂ ರೀ.
ಹಾಂ ರೀ.
ಬಿ ಪಾಟಿಮಾಗ ಸಕ್ಕರೆ ಒದಿಸ್ಕೊಂಬ ಆವ ಅವ್ರಿಗೆಲ್ಲ ಬೇಡಿದ ಭಾಗ್ಯ ಸಿಗ್ತತಿ.
ಹಾಂ ರೀ. ಹ್ಞೂ ರೀ. ಹ್ಞೂ ಇಲ್ಲಿ ನೋಡ್ರಿ, ನಮ್ಮೂರಾಗ ಪಾಂಡುರಂಗಂದು ಜಾತ್ರೆ ಐತ್ರಿ. ಪಾಲ್ಕಿ ಬಂದೈತೇನ್ರಿ? ಹ್ಞೂ ಹೌದ್ರಿ, ಪಾಲ್ಕಿ ಬಂದೈತ್ರಿ.
ಏ ತಂಗಿ, ಏ ಏ ತಂಗ್ಯಾರ,
ಹ್ಞೂ
ಅಲ್ಲಿ ಕೊಟ್ಟು ಬಾ. ಕೊಡು ಕೊಡು.
ನಾನು ದರ್ಗಾಕ್ಕೆ ಹೋಗಿ ಬಂದೆ ರೀ.
मैं माकायचं मांड्या आली उन्हेच करते, धोण्या आली उन्हेच करते.
ಆರಿಫ ನೋಡ್ರಿ ಬಾಂಡೆ ತಿಕ್ಕಕತ್ತಾಳ್ರಿ. ಆ ದಾದಿ ಮತ್ತೆ ತೊಳಿತೀನಿ ಅಂದ್ರ ನೋಡಲ್ಲಿ ಸಣ್ಣ ಅಪ್ಪನ ಇದ್ರ ಹೇಳಕತ್ತಾರ ಫೋನ್ಯಾಗ, ನಾ ತೊಳಿತೀನಿ ಅಂದ್ರೆ ಕೊಡೋಲ್ವ ಆಕಿ ಅಂತೇಳಿ ಅಂದ.
नकोगತ್ತೆ.
ಹಾಂ, ಸ್ವಲ್ಪ ಸುಮ್ಮನೆ ಕುಂದ್ರ ಅಂದ್ರೆ ಕುಂದ್ರಂಗಿಲ್ಲ ಅವ್ರು. ಚಲೋ ಮಾಡಿದ್ ಬಿಡು, ಒಳಗೆ ಕಳಿಸಿ. ಅವರ್ ಏಸದ ಬಿಡಮ್ಮ, ಸ್ವಲ್ಪ ಅದಾವ್ರಿ. ನಮ್ಮ ಸಣ್ಣ ಜೋಡಿ ಮಾತಾಡಕತ್ತಾರ ಅವ್ರು. ಏನು ಮಾಡಾಕತ್ತಿದ್ದಿ ಈಗ ನೀನ? ಏನು ಮಾಡ್ಬೇಕು? ಒಗ್ಗರಣೆ ಮಾಡಲ್ಲ, ಉಪ್ಪಿಟ್ಟು ಮಾಡ್ತೀನಿ ತಡಿ. ಹಾಂ, ಉಪ್ಪಿಟ್ಟು ಮಾಡಿಬಿಡ್ತೀನಿ ನೋಡ್ರಿಪ್ಪ. ಇಲ್ಲಿ ನಾನು ಉಪ್ಪಿಟ್ಟು ಮಾಡಿದೆ ರೀ. ಎಲ್ಲ ಆಲೂಗಡ್ಡೆ, ಶೇಂಗಾ ಗಿಂಗಾ ಏನೈತೆಲ್ಲ ಹಾಕಿ ಉಪ್ಪಿಟ್ಟು ರೆಡಿ ಮಾಡಿಬಿಟ್ಟೀನಿ ರೀ ನಾನು. ಇವಾಗ ನಾಷ್ಟ ಮಾಡೋಣ. ಟೈಮ್ ನೋಡ್ರಿ, ಅಲ್ಲಿ ಹನ್ನೊಂದು ಗಂಟೆ ಆಯ್ತು. ಇವತ್ತಿನ ಸ್ವಲ್ಪ ಜಲ್ದಿನ ಅನ್ಕೋಬೇಕ್ರಿ ಇದನ್ನು. ಇಲ್ಲತ್ತಂದ್ರೆ ರೊಟ್ಟಿ ಗಿಟ್ಟಿ ಆಗಿತ್ತಂದ್ರೆ ಮತ್ತೆ ಒಂದು ಗಂಟೆಗೆ ಹೋಗ್ಬಿಡ್ತಿತ್ತು. ನಾನು ಸ್ವಲ್ಪ ಜಲ್ದಿ ಉಪ್ಪಿಟ್ಟು ಮಾಡಿಬಿಟ್ಟೇನಿ ರೀ.
ಏನ್ ಮಾಡತ್ತಿ ಮಾಮಿ?
ಹುಳಿ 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 ಟೊಮೆಟೊ ಹಣ್ಣು ಸಾರು ಬೇಕಂತರಿ.
ಹ್ಮ್
ದಾದ ಜಿಗು ದಾದಿ ಮಗ. ನಮ್ಗೆ ಬೇಳೆ ಸಾರು ಐತಿ, ರಾತ್ರಿದ ಬಿಸಿ ಮಾಡಿದ್ದೈತದ, ಅವ್ರಿಗೆ ಅಷ್ಟ ಮಾಡ್ತೀನಿ ಮೈಗಿನ ಮಾಡಿ.
ಹಾ
ಮತ್ತೆ ಇದು ಮಾಡ್ಬೇಕಂತ ಕೊರತೆ ತಿಂದು ಬೇಸನ್ ಪಲ್ಯ, ಇದು ಕೊರತೆ ಹಿಟ್ಟಿನ ಪಲ್ಯ ಅಂತಾರಲ್ಲಮ್ಮ ಅದು.
ಹಾ
ಹಾಂ, ಅದನ್ನು ಮಾಡ್ಬೇಕಂತ. ಹಸಿ ಕಡ್ಡಿ ಹಿಟ್ಟಿಂದ ಅದನ್ನು ಮಾಡ್ಬೇಕಂತ. ಇನ್ನೊಂದು ಸ್ವಲ್ಪ ಹುಳಿ ಸಾರು ಮಾಡ್ಬೇಕಂತ ಮಾಡಿ ಅನ್ನ ಮಾಡಿ ರೊಟ್ಟಿ ಮಾಡಿಬಿಡ್ತೀನಿ, ಹೌದಿಲ್ಲ?
ಹಾ.
ಹಾಂ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂತಡಿ. ಟೊಮೆಟೊ ಹಣ್ಣಿನ ಸಾರಿಗೆ ಇಷ್ಟ ಆದ್ರೆ ಸಾಕು. ಮೆಣಸಿನ್ಕಾಯಿ ಹಾಕೋಬೇಕ್ರಿ. ಅದ್ರ ಇದು ಐತ್ರಿ, ಹಸೆ ಖಾರ ಐತ್ರಿ, ನಾವೆಲ್ಲ ಹಾಕಿ ಕರ್ದಿದ್ದು ಅದನ್ನು ಹಸೆ ಖಾರ ಹಾಕ್ತೀನಿ ರೀ. ಮೆಣಸಿನ್ಕಾಯಿ ಹಾಕೊಂಡಿಲ್ಲ. ನೀವು ಬೇಕಂದ್ರೆ ಮೆಣಸಿನ್ಕಾಯಿ ಫ್ರೈ ಮಾಡ್ಕೋಬೋದು ರೀ. ಹಸೆ ಕಾಯಿ ರೀ ಇದ್ರೊಳಗೆ. ಟೊಮೆಟೊ ಹಣ್ಣು ರೀ, ಜೀರಿಗೆ, ಬೆಳ್ಳುಳ್ಳಿ ಇದನ್ನು ಫ್ರೈ ಮಾಡಲ್ಲ ರೀ. ಬೆಳ್ಳುಳ್ಳಿ ಕೊತ್ತಂಬರಿ ಫ್ರೈ ಮಾಡಲ್ಲ ರೀ. ಉಳ್ಳಾಗಡ್ಡಿ, ಜೀರಿಗೆ, ಆಮೇಲೆ ಕಡೆ ಟೊಮೆಟೊ ಹಣ್ಣು, ಕರಿಬೇ ಇಷ್ಟು ಫ್ರೈ ಮಾಡ್ಕೊತೀನಿ ರೀ. ಈಗೆಲ್ಲ ಫ್ರೈ ಮಾಡಿದರೆ ಇದ್ರೊಳಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ, ಅರ್ಶಿನ ಪುಡಿ, ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಮಿಕ್ಸಿ ಮಾಡ್ಕೊಂಬಿಡಣ ರೀ. ನೋಡಿರಿ, ಇವಾಗ ಹಿಟ್ಟಿನ ಪಲ್ಯದ ಇದು ಕೊರದ ಹಿಟ್ಟಿನ ಪಲ್ಯ ಮಾಡೋಕೆ ಎಣ್ಣೆ ಕಾಯಿ ಕಟ್ಟೀನಿ ರೀ. ಆಮೇಲೆ ಕಡೆ ಸ್ವಲ್ಪ ಸಾಸ್ವೆ ಹಾಕೊಳ್ಳೋಣ ರೀ. ಸಾಸ್ವೆ, ಜೀರಿಗೆ ರೀ, ಕರಿಬೇವು ಸೊಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಉಳ್ಳಾಗಡ್ಡಿ ಹಾಕೊಂಬಿಡೋಣ ರೀ. ಉಳ್ಳಾಗಡ್ಡಿ ಹಾಕೊಂಡು ಚಲೋ ಫ್ರೈ ಮಾಡೋಣ ರೀ. ಕರೆಂಟ್ ಹೋಗ್ತಾ ಆತನಿಲ್ಲ ಮದ ಮಸಾಲೆ
ಆಗೇತಿ, ಸ್ವಲ್ಪ ಸ್ವಲ್ಪ ಇತ್ ಕೆಳಗ.
ಐತನ ಹೇಳಾಕತ್ತೀನಿ ರೀ ನಾನು.
ಹ್ಮ್
ತೆಗ್ದಿದ ಮೇಲೆ ಮತ್ತೊಂದು ಐದು ನಿಮಿಷಕ್ಕೆ ಎದ್ದು ಹೋದ್ಲು. ಕರೆಂಟ್ ಹೇಳಕ್ಕೆ ಬರಂಗಿಲ್ಲ ಅಂತ ಹೇಳ್ತೀನಿ.
ದ
ಹಾಂ, ಇಡಿ ಇಲ್ಲಿ ಕೆಳಗಿಂದ ಇಡು ನೋಡೋಣ ಇಡು.
ಹ್ಮ್
ಪಲ್ಯ ಆಗೋದ್ರೊಳಗೆ ಬಂತಂದ್ರೆ ಇನ್ನೊಂದು ಎರಡು ಸಲ ಗಿರ್ಗಿಡ್ಸ್ಬಿಡೋದಂತಿ.
ಈಗ ಉಳ್ಳಾಗಡ್ಡಿ ಫ್ರೈ ಆದ್ವು ಅಂತ ಹೇಳಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದು ಹಾಕೊಳ್ಳೋಣ ರೀ. ಹುಂಚೆ ಹಣ್ಣು ನೆನೆ ಇಟ್ಟೀನಿ ರೀ, ಅದು ಹುಂಚೆ ಹಣ್ಣು ಹಾಕಿದ್ರೆ ಚಲೋ ಆಗದ್ರಿ. ಆದರೂ ಒಂದು ಅರ್ಧ ಟೊಮೆಟೊ ಹಣ್ಣು ತೊಗೊಂಡೀನಿ ರೀ. ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೀನಿ ಒಂದು ಅರ್ಧ. ಈ ಕರೆಂಟ್ ಬಂತಾರಿಪ್ಪ, ಹಾಕೊಂಬೋಗಿ ಇನ್ನೊಂದು ಎರಡು ಸಲ ಅದು ಎಲ್ಲ ಸಣ್ಣ ಆಕೈತೆ ಅಂದ್ರೆ. ಅರ್ಧ ಟೊಮೆಟೊ ಹಣ್ಣು ಹಾಕಿದಿರಿ, ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಿದಿರಿ, ಸ್ವಲ್ಪ ಸಕ್ಕರೆ ಹಾಕಿದಿರಿ, ಉಪ್ಪು ಹಾಕಿದಿರಿ, ಅರ್ಶಿನ ಪುಡಿ ಹಾಕಿದಿರಿ. ಇವಾಗ ಚಲೋ ಮಿಕ್ಸ್ ಮಾಡಿ ಸ್ವಲ್ಪ ಹುಂಚೆ ಹುಳಿ ಬಿಟ್ಬಿಡನ್ರಿ. ಈಗ ಹುಳಿ ಹಾಕೊಂಬಿಡನ್ರಿ. ಈ ಥರ ಅಡುಗೆ ನಾವೆಲ್ಲ ಇದು ಕೊರಟಿನ ಪಲ್ಯ ಅದೆಲ್ಲ ಎಲ್ಲರೂ ಹೋಗೋ ಮುಂದೆ ಮಾಡ್ತಿರ್ತೀವಿ ನಾವು ಜಾಸ್ತಿ ಅಂತ ಹೇಳಿದ್ರೆ. ಇವಾಗ ಎಲ್ಲಿ ಜಾಸ್ತಿ ಹೋಗೇ ಇಲ್ಲಲ್ರಿ, ಮತ್ತು ಭಾಳ ದಿನ ಆತು. ಅದಕ್ಕೆ ಅಮ್ಮಗ ಜೀವ ಬಗ್ಸಾಕತೈತ್ರಿ. ಈಗ ಒಂದು ಸ್ವಲ್ಪ ಕೊರಟಿನ ಪಲ್ಯ ಅದು ಮಾಡ್ರಿ, ಹುಳಿ ಹುಳಿ ಆಗಿ ಟೊಮೆಟೊ ಸಾರು. ಯಾಕಂತ ಹೇಳಿದ್ರೆ ಈಗ ಬ್ಯಾಸ್ಗೆ ಒಂದು ಮಧ್ಯಾಹ್ನ ನೋಡ್ರಿ ಬಿಸಿಲು ಅಷ್ಟೈತ್ರಿ, ಊಟನ ಹೋಗಲ್ತ್ರಿ ನಮಗೆ. ಹಂಗಾಗಿ ಒಂದು ಸ್ವಲ್ಪ ಏನರ ಹುಳಿ ಹುಳಿ ಆಗಿತ್ತಂದ್ರೆ ಹೊಕ್ಕೈತಿ ಅಂತ ನಮ್ಮ ರೀ. ಹ್ಞೂ ನಮ್ಮ ಮಾಡ್ತೀನಿ ತಗೊಂಡು. ಈಗ ಉಪ್ಪಿಟ್ಟನ್ನು ತಿನ್ಲಿಲ್ಲ ರೀ ಅವ್ರು ಜಾಸ್ತಿ, ಉಪ್ಪಿಟ್ಟು ಅಲ್ಲಿ ಬಿಡುವ ನಾನು ಅಂತ ಒಂದು ಎರಡು ತುತ್ತು ತಿಂದು ಚಹಾ ಕುಡಿದ್ರಿ. ಈಗ ಹುಳಿ ಹಾಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ಸ್ವಲ್ಪ ಮಾಡ್ತೀನಿ ರೀ, ಭಾಳ ಮಾಡಂಗಿಲ್ಲ ನಾನು. ಇನ್ನೊಂದು ಸ್ವಲ್ಪ ನೀರು ಹಾಕ್ತಿ ಅಷ್ಟು ಸಾಕು. ಇವಾಗ ಹಿಟ್ಟು ಹಾಕೀನಿ ರೀ, ತಿರುವಾಕತ್ತೀನಿ ರೀ ಇದನ್ನ ಚಲೋ ಹೊತ್ನ್ಯಾಗ ಗಂಟು ಇರ್ಲಾರ್ದಂಗೆ ತಿರ್ಕೊಂಬಿಡಣ್ರಿ. ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿ ಇಟ್ಬಿಡಣ್ರಿ. ಅಳ್ಳಲ್ರಿ ಅದು. ಒಂದು ಪ್ಲೇಟಿಗೆ ಎಣ್ಣೆ ಹಾಕೀನಿ ರೀ, ಸ್ವಲ್ಪ ಸರ್ವ್ ಬಿಡಣ್ರಿ ಇದಕ್ಕೆ. ಅದು ಹಿಟ್ಟು ಅಳತ ಅಂತ ಹೇಳಿದ್ರೆ ಇದಕ್ಕೆ ಹಾಕ್ತೀನಿ ರೀ. ಬೇಸನ್ ಹಿಟ್ಟು ರೀ ತಟ್ಟೀನಿ ರೀ, ಗಟ್ಟಿ ಹಾಕೈತೆ ಮೈನ.
ಗಟ್ಟಿ ಆಯ್ತೇನು ಮಮ್ಮಿ ಅದು?
ಇದನ್ನ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕೋಣ.
ಹ್ಞೂ
ಕೊಬ್ಬರಿ ಒಣ ಕೊಬ್ಬರಿ ಅಮ್ಮಾಗ ಇದಾಗಂಗಿಲ್ಲ ಅದು, ಇಲ್ಲ ಸಣ್ಣಂದು ಇದ್ರಲಿಂತ ತುರ್ದು ಹಾಕ್ಬೇಕು. ಈಗ ಇದನ್ನ ಅಷ್ಟು ಹಾಕಿನ ಕೊತ್ತಂಬರಿ ಸೊಪ್ಪು, ಹೌದಿಲ್ಲ, ಸಾಕು.
ಇರ್ಲಿ ಬಿಡು, ಇಷ್ಟ ಚಲೋ ಆಗ್ತದ. ಹ್ಞೂ
ಟೊಮೆಟೊ ಹಣ್ಣು ಸಾರು ಮಾಡ್ಲೆ.
ಹಾಂ.
ಹ್ಞೂ ಇಲ್ಲಿ ಎಣ್ಣೆ ಕಾಯಿ ಕಟ್ಟೀನಿ ರೀ, ಸ್ವಲ್ಪ ಸಾಸಿವೆ ಜೀರಿಗೆ, ಆಮೇಲೆ ಕಡೆ ಕರಿಬೇವಿನ ಸೊಪ್ಪು ಹಾಕಿಬಿಟ್ರೆ ಸಾಕು. ಟೊಮೆಟೊ ಹಣ್ಣು ಸಾರು ಒಗ್ಗರಣೆ ಕೊಡಕ್ರಿ, ಮತ್ತು ಉಳ್ಳಾಗಡ್ಡೆ ಅದು ಏನು ಹಾಕಲ್ರಿ. ಈಗ ರುಬ್ಬಿದಂಥ ಟೊಮೆಟೊ ಹಣ್ಣಿನ ಮಸಾಲ ಹಾಕಿದ್ರಿ ಇದ್ರೊಳಗೆ. ಇದೊಂದು ಸ್ವಲ್ಪ ಎಣ್ಣೆ ಒಳಗಿದಾತಂತಂದ್ರೆ ತಿಳಿ ಸಾರ್ಗತೆ ಮಾಡ್ಕೋಬೇಕ್ರಿ ಇದನ್ನ. ಭಾಳ ಗಟ್ಟಿ ಅಲ್ರಿ ಟೊಮೆಟೊ ಹಣ್ಣಿಂದ, ಸ್ವಲ್ಪ ತಿಳಿ ಸಾರದಂಗೆ ಆದ್ರೆ ಟೇಸ್ಟ್ ಆಗತ್ತೆ ರೀ. ನಿಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು ನೀರು ಹಾಕೊಂಬಿಡೋದ್ರಿ. ನೋಡಿರಿ ದೊಡ್ಡ ಮೆಣಸಿನ್ಕಾಯಿ ಅದಾವ್ರಿ, ಇವನ್ನ ಸ್ವಲ್ಪ ತೊಳೆದ್ಬಿಟ್ಟು ಏನು ಮಾಡ್ತೀನಿ ಅಂದ್ರೆ ಉದ್ದ ಹಂಗೆ ತೆಳ್ಳಗೆ ಹೆಚ್ಚಿಟ್ಬಿಡ್ತೀನಿ ರೀ. ಇವನ್ನ ಹೆಚ್ಚಿ ಉಪ್ಪು ಹಾಕಿ ಇಟ್ಟನೆ ಅಂತ ಹೇಳಿದ್ರೆ ಕರಿಯಾಕೆ ಚಲೋ ಆಗ್ತಾವ್ರಿ. ರೊಟ್ಟಿ ಮಾಡಿ ಅದ ತ ಒಳಗೆ ಕರಿಯಾಕೆ ಹಾಕವ್ರಿ. ಕರ್ದು ಮೆಣ್ಸಿನ್ಕಾಯಿ ಹಾಕೋ ಮತ್ತೆ ತೆಳ್ಳಗೆ. ಈಗ ನೋಡ್ರಿ ತೆಳ್ಳಗೆ ಮೆಣ್ಸಿನ್ಕಾಯಿ ಹೆಚ್ಚಿನಿ. ಇದಕ್ಕೆ ಸ್ವಲ್ಪ ಈ ಥರ ಉಪ್ಪು ಉದುರಿಸ್ಬಿಟ್ರಿ, ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಡನ್ರಿ. ನಾನು ರೊಟ್ಟಿ ಮಾಡೋರಿಗೆ ಅಂತ ಹೇಳಿದ್ರೆ ಇವು ಚೆನ್ನಾಗಿ ಉಪ್ಪಿನೊಳಗೆ ನೆಂದು ಬಿಡ್ತಾವ್ರಿ ಇವು. ಈ ಥರ ಇಡನ್ರಿ. ಆಮೇಲೆ ಕಡೆ ಕರಿತೀನಿ ರೀ ಅವನ್ನ. ಹಾಂ ರೊಟ್ಟಿ ರೆಡಿ ಆದಮ್ಮ.
ಹ್ಞೂ ಚಲೋ ಆಗ್ತದ.
ಆಮೇಲೆ ಕಡೆ ಇದು ಹಿಟ್ಟಿನ ಪಲ್ಯ ಕೊರಿಯಾಕತ್ತಾಳ ಆಕಿ ಅರಿ ಅರ್ಶಿಯ. ಕೊರಿದೇನಿಲ್ಲ ಮೈನಾ?
ಬರ್ದೇನಿ.
ಕೊರಿದಿಯಾ? ಗಟ್ಟಿ ಆಗೈತಿದಿಲ್ಲ?
ಹ್ಞೂ
ಹ್ಞೂ ಗಟ್ಟಿ ಐತು ಅದೇ. ಆಮೇಲೆ ಕಡೆ ರೊಟ್ಟಿ ಮಾಡಿ ಇದನ್ನು ಮೆಣಸಿನ್ಕಾಯಿನೂ ಕರಿದ್ನಿ ನಾನು. ಆ ಬಾಬಾರ್ ನಮಾಜ್ ಹೋದ್ರನ ಈಗ ಹೋಗಿ ಬಂದ್ಮೇಲೆ ಅವ್ರು ಊಟ ಕೊಡಕ್ಕೆ ಬರುತ್ತೆ.
ಹ್ಞೂ
ಅಮ್ಮ ಉಂತಾರನ ಹಚ್ಚಿ ಕೊಟ್ಬಿಡಮ್ಮ ರೀ.
ಅವ್ವ ಮತ್ತು ನಮಗೆ ಮೊನ್ನೆ ಸೀರೆ ಕೊಟ್ಟು ಕಳ್ಸಿದ್ರಲ್ರಿ ನಮ್ಮ ಆರಿಫಾಗ ಅಂತೇಳಿ ಅಂದ, ಅವ್ರದ್ದು ಇಪ್ಪತ್ತನೇ ತಾರೀಕಿಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಐತಂತ್ರಿ. ಅವ್ರಿಗೆ ನಮ್ಮ ಕಡೆಯಿಂದ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಅವ್ರ ನೂರು ಕಾಲ ಚೆನ್ನಾಗಿರಲಿ ಅಂತೇಳಿ ಅಂದು. ಅವ್ರ ಮನೆಯ ಮನೆಯವ್ರ ಹೆಸರು ವೆಂಕಟೇಶ್ ಅಂತ ಅಂದು, ಇವಾಗ ನಮ್ಮ ಕ ಸೀರೆ ಕಟ್ಕಸಂತವ್ರ ಹೆಸರು ಲಕ್ಷ್ಮಿ ಅಂತ ಅಂದು. ಇಬ್ಬರು ಖುಷಿ ಖುಷಿಯಾಗಿ ಇರಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ. ಮತ್ತು ಅವರು ನನಗೆ ಹೇಳಕತ್ತಾರೆ, ಏನ್ರಿ ಎಷ್ಟು ಸಣ್ಣಗೆ ಆಗ್ಬಿಟ್ಟಿರಿ ನೀವು, ಅಷ್ಟು ಸಣ್ಣಗೆ ಹಾಕೋಬೇಡ್ರಿ, ನಂಗೆ ನೋಡಂಗೆ ಆಗೋಲ್ತು. ರಾಗಿ ಹಿಟ್ಟು ತೊಗೊಂಬಂದು ಒಂದ್ ಕಡೆ ಚಾ ಕಿಡ್ರಿ ಬೆಳಗ್ಗೆ ಎದ್ದು, ಒಂದ್ ಕಡೆ ರಾಗಿ ಗಂಜಿ ಮಾಡಾಕಿಡ್ರಿ. ತಾಟ್ನೆ ಹಾಕೋರಿ, ಮತ್ತೆ ಇದ್ರ ಹಾಕೋಬಾರ್ದಂತ್ರಿ ವಾಟಿಗೆ ಒಳಗ್ರಿ. ಗ್ಲಾಸ್ನಾಗ ಹಾಕೊಂಡೆ ಅಂದ್ರೆ ಆರು ತಲೆ ಆರು ತಲೆ ಅಂತಂದು ಹಂಗೆ ಬಿಟ್ಬಿಡ್ತೀನಂತ್ರಿ. ಹಂಗಾಗಿ ತಾಟ್ನೆ ಹಾಕೊಂಡು ಅದನ್ನ ಕುಡಿದ್ಬಿಡ್ಬೇಕಂತ್ರಿ. ನೀವು ನಾಳೆ ತೋರಿಸ್ಬೇಕು ಅದನ್ನ ವಿಡಿಯೋದೊಳಗ ಅಂತ ಹೇಳಿ. Thank you ರೀಪ, ನಮ್ಮ ಸಂಬಂಧ ನೀವು ಅಷ್ಟೆಲ್ಲ ಹೇಳ್ತೀರಂತಂದ್ರೆ ನಾನು ಯಾಕೆ ಮಾಡಂಗಿಲ್ಲ ರೀ. ನಾಳಿಂತ ರಾಗಿ ಗಂಜಿ ಖಂಡಿತವಾಗಿಯೂ ಕುಡಿತೀನಿ ರೀ. Thank you so much ರೀ. ಇಲ್ಲಿ ನೋಡ್ರಿಪ್ಪ, ನಾವು ಇವಾಗ ಮುತ್ತೂಟಿಗೆ ಹೋಗಾಕತ್ತೀವಿ ರೀ. ಅಂದ್ರೆ ಸ್ವಲ್ಪ ಒಡವೆ ಅವು ಇಟ್ಟಿದ್ವಲ್ರಿ, ಅದು ಬಡ್ಡಿ ತುಂಬಿಲ್ರಿ, ಒಂದು ಎರಡು ಮೂರು ತಿಂಗಳಾಗೈತ್ರಿ. ಅವರು ಇವತ್ತು ಫೋನ್ ಬಾ ಮೊನ್ನಿದ್ದೆಲ್ಲ ಹಚ್ಚಿದ್ರಿ, ಬರ್ತೀವಿ ಬರ್ತೀವಿ ಅಂದ್ವಿ, ಇವತ್ತು ಬಾ ಬರ್ಲೇಬೇಕಂತಂದ್ರಿ. ಹಂಗಾಗಿ ಸ್ವಲ್ಪ ರಿನ್ವಲರ್ ಆಗೋಲ್ದಕ್ಕ ಮಾಡ್ಸಿಟ್ಟು ಬಂದ್ರಾತಂತ ಒಂದು ಹೋಗಾಕತ್ತೀವಿ ನಾವು. ಬಂದ್ವಿ ಈಗ. ಇಲ್ಲೇ ಐತ್ರಿ ಮುತ್ತೂಟು, ಮ್ಯಾಗ ಮ್ಯಾಗ ಐತ್ರಿ. ಮ್ಯಾಲೆ ಹೋಗಿ ಸ್ವಲ್ಪ ಅದೆಲ್ಲ ಏನೇನೈತೆ ನೋಡ್ಕೊಂಡು ಕೇಳ್ಕೊಂಡು ರಿನ್ವಲ್ ಮಾಡೋದಾಗುತ್ತೋ ಅಥವಾ ಏನು ತುಂಬೋದಂತೂ ಜಾಸ್ತಿ ಆಗೈತೆ ಅಂತ ಬಿಟ್ರಿ, ಆಗಂಗಿಲ್ಲ ತುಂಬೋದು ಈಗ ಒಮ್ಮಕ್ಲೆ. ನೋಡನ್ರಿ, ಹೋಗಿ ಕೇಳ್ಯಾರ ಕೇಳ್ತೀನಿ ರೀ. ಮೊದಲು ಕೇಳೋಣ ರೀಪ, ಏನಂತಾರ. ಸ್ವಲ್ಪ ರಜಾ ಅಂತಂದ್ರೆ ತುಂಬಿ ಬರ್ತೀನಿ, ಇಲ್ಲ ತಂದ್ರೆ ಅದನ್ನು ಅಸಲಿಗೆ ಹಾಕಿಸಿ ರಿನ್ಯೂವಲ್ ಮಾಡ್ಕೊಂಬಂದ್ಬಿಡ್ತೀನಿ, ಹೌದಿಲ್ಲ? ಮಾಡಿ ಇಲ್ಲೇ ಹತ್ತಬೇಕ್ರಿ ಮೇಲೆ, ಉಣಕಲ್ ಕ್ರಾಸ್ನೊಳಗೆ ಐತ್ರಿ ಇದು. ಬಾ ಹೋಗೋಣ, ಇಲ್ಲೇ ಐತೆ ನೋಡ್ರಿ. ಹೋಗಿ ಬಂದ್ರಿ ಮುತ್ತುಟಿಗೆ. ಹೋಗಿ ಬರೋ ಮಟ್ಟ ಅಂತ ಹೇಳಿದ್ರೆ ಸ್ವಲ್ಪ ಚಹಾ ಕುಡಿದ್ರಿ. ಚಹಾ ಕುಡ್ದು ಇವಾಗ ಅಂಗಡಿ ಟೈಮ್ ಮಾತ್ರ ಆಗಲಿ, ಐದು ಗಂಟೆ ಹದಿನೈದು ನಿಮಿಷ ಆಯ್ತು ರೀ. ಅಂಗಡಿಗೆ ಹೋಗ್ಬೇಕ್ರಿ ಈಗ. ಹೋಗನ್ರಿ ಅಂಗಡಿಗೆ ಹೋಗಿ ಹಂಗೆ ಒಂದು ಲೈನಿಂಗ್ ಗರಿ ಬೇಕಾಗೈತೆ ರೀ, ಬ್ಲೌಸ್ ಕಟ್ ಮಾಡ್ತಾ ಅಂತ್ರಿ ಒಂದು ಅರಿಪ, ಹಂಗೆ ತೊಗೊಂಡು ಬರ್ತೀನಿ ರೀ ಅದನ್ನು. ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರು ಕುರ್ಚಿ ಹೊತ್ಕೊಂಡು ಹೋಗೋದ್ರಿ. ಇವತ್ತು ಫಂಕ್ಷನ್ ಐತಾರಿಪ್ಪ, ಫಂಕ್ಷನ್ ಐತೆ. ಏನಾಯ್ತಮ್ಮ ಇದು?
ಏನಕ್ಕೆ ನಮಗೆ
ಅಂಜುಮನ್ಲಿದ್ದ ಬಾಬಾ ಇದು ನಿಲ್ತಾರಲ್ಲ ಎಲೆಕ್ಷನ್ಗೆ, ಅದು ಮೀಟಿಂಗ್ ಏನೋ ಐತೇನ ಅದ್ರದ್ದು, ಅದ್ರ ಬಗ್ಗೆ ಮಾತಾಡೋದೈತೇನ ಈಗ.
ಹಾ
ಹಾಲಿನೊಳಗೆ ನಮಗೂ ಕರಿತಾರೆ ಏನೋ ನೋಡ್ಬೇಕು. ಇಲ್ಲಿ ಮಸೀದಿ ಶೆಡ್ ಐತ್ರಿ, ಅಲ್ಲಿ ಇದನ್ನ ಇಟ್ಟಾರಿ, ಮೀಟಿಂಗ್ ಇಟ್ಟಾರಿ. ನೋಡ್ಬೇಕು ನಮ್ಮ ಬಾಬಾನ ಎಲೆಕ್ಷನ್ ನಿಂತಾರಿಪ್ಪ, ಗೆದ್ದು ಬರ್ಲಿ ಅಂತಂದು ಎಲ್ಲರೂ ಆಲ್ the best ಹೇಳ್ರಿ ನಮ್ಮ ಬಾಬಾಗ್ರಿ. ನಮ್ಮ ಮಾರಿಪ್ಪ ಬಾಂಡೆ ತೊಳ್ಯಾಕತ್ತಾಳ್ರಿ ಇಲ್ಲಿ. ಮೀನಾ ಸಿಗ್ಲಿಲ್ಲಮ್ಮ ಐಸೊಳಗ? ನೋಡ್ತೀನಿ ತಡಿವ, ನಾನು ಅಮ್ಮ ಹೇಳಿ ಕಳ್ಸ್ಯಾರ ನನಗೆ. ಇಲ್ಲಿ ಚಹಾ ತೊಗೊಂಡು ಹೋಗ್ಬೇಕ್ರಿ, ಅಮ್ಮಾಗ ಟೈಮ್ ಆಯ್ತು, ಹಂಗಾಗಿ ಚಹಾ ಬಿಕ್ಕಿತೀನಿ. ಅರ್ಶಿಯ ಬ್ಯಾಳಿಗೆ ಟಾಪ್, ಅರ್ಶಿಯ ನೋಡಿಲ್ಲ ಅರಿಫ, ಬ್ಯಾಳಿಗೆ ಟಾಪ್ ಭಾಳ ನೀರು ಹಾಕ್ಬಿಟ್ಟಾಳ, ಎಲ್ಲ ಉಕ್ಕುಬಿಟ್ಟೈತೆ ಅದು.
ಕರೆಕ್ಟ್ ಹಾಕಿ ನಾನು ಅದು ಮತ್ತೆ ಜಾಸ್ತಿ
<laughs> ಕರೆಕ್ಟಾಗಿ ಮತ್ತು ಜಾಸ್ತಿ ಆತ. ಹ್ಞೂ ಬಗಾರ್ಸ್ಬಿಡು ಅದನ್ನು, ಒಗ್ಗರಣೆ ಕೊಟ್ಬಿಡು ಅದು ಸಾರ ಮಸ್ತ್. ನಾ ಬಂದ್ ಮಾಡಿ ನನ್ನ ಅದು ಎಲ್ಲ ಉಕ್ಕದಕ್ಕೆ ನೋಡೋದನ್ನ. ಇಲ್ಲಿ ಅಂಗಡಿ ಬಂದಿರಿ, ಚಹಾ ತೊಗೊಂಬಂದು ಹಾಕೊಡನ್ರಮ್ಮ. ಗಿರಾಕಿ ಅದವರು, ಗಿರಾಕಿ ಕೊಟ್ಟಿದ ಮೇಲೆ ಕುಡಿತಾರೆ ಅವ್ರು. ಅಂಗಡಿಗೆ ಹೋಗಿ ಚಹಾ ಕೊಟ್ಟು ಬಂದಿರಿ. ಅಮ್ಮ ಅರೆ ಅಮ್ಮ ಇದನ್ನು ಸುಲ್ಲು ಕೊಡಮ್ಮ ಅಂದ್ರೆ ಅರಿಪ ರೀ, ಚೌಳಿಕಾಯಿ ಸುಲ್ದೆ ರೀ, ಅವು ಸೋಸಿ ಕೊಟ್ಟೆ. ಅವು ಬೇಡಮ್ಮ ಭಾಳಕ್ಕವು ಬೇಡ, ಇವ ಅವದ ಇನ್ನೂ ಜಾಸ್ತಿ ಹಾಕೋ ನೋಡು.
ಹಾ ಇಷ್ಟ ಸಾಕಾ?
ಸುಳ ಹೊಳಿ ತಂದ್ರೆ ಅದನ್ನ ಏನು ಮಾಡ್ಬೇಕು, ಹೊಳ ಮೊಳ ಮೊಳ ಬಿಸಿ ಮಾಡೋದು. ಹಾಗಾಗಿ ಸ್ವಲ್ಪ ಇದು ಮಾಡ, ಸ್ವಲ್ಪ ಮಾಡಿಬಿಡು.
ಅವು ತೊಳೆಯವನ್ನ ಸ್ವಲ್ಪ ತೊಳೆದು ಹುರಿ.
ಹಾಂ.
ನಾನು ಇವಾಗ ಸ್ವಲ್ಪ ರೊಟ್ಟಿ ಮಾಡಿದೆ, ಒಂದು ನಾಲ್ಕು ಮಾಡಿದ್ರಿಪ್ಪ. ಮಧ್ಯಾಹ್ನ ಮಾಡಿದ್ದಲ್ರಿ ಅವ, ಇನ್ನೊಂದೆರಡು ಅದಾವ ಅಂತಂದು ಅನ್ನ ಕಡಕತ್ತೇನಮ್ಮ ನೀನು?
ಹ್ಞೂ ಹ್ಞೂ
ಚಳಿಕ ಪಲ್ಯ ಆತ. ಈಕೆ ಏನು ಮಾಡಕತ್ತ ಮಕ್ಕೋಟ? ಇದು ಆಲೂಗಡ್ಡೆ ಪಲ್ಯ ಮಾಡುವ ಒಂದು ಸ್ವಲ್ಪ.
ಅದು ಕುರ್ಕುರಿ ತಗೊಂಡ ಮಕ್ಕಳು.
ಹಾಂ, ಆ ಸಿಪ್ಪಗ ಆಕೈತಿ, ನಿಮ್ಗೆ ಆಕೈತಿ ಅಮ್ಮ. ಹ್ಞೂ,
ನಾನು ಊಟ ಮಾಡಿಲ್ಲವ.
ಯಾಕೈವ?
ನಾ ರಾತ್ರಿ ಊಟ ಬಿಟ್ಟೇನಿ.
ಅಯ್ಯ, ಊಟ ಮಾಡ್ಬೇಕು ಅರ್ಷಿಯ, ರಾತ್ರಿ ಊಟ ಬಿಟ್ಟ ಈಗ ಬಿಟ್ಟಾರಿಪ್ಪ.
ನೀನೇ ಬಿಡಂದೆ ಅಂತ.
ಏನು ಊಟನ ಏನಪ್ಪ, ನನಗೆ ತಾಲೆ ಉಂಡು ಕುಂತ ಈಗ ಆಕಿ ಈಕೆ ಊಟ ಬಿಟ್ಟಾಳ ರಾತ್ರಿ. ಏನು ಮಾಡಕತ್ತಿ ಯಾರಿಪ್ಪ?
ಹಾಂ, ನೋಡತ್ತಿದೆ ಸೀರೆ.
ಏನು ಮಾಡಕತ್ತಿದೆ? ಸೀರೆನ ಬ್ಲೌಸ್ ಹೊಲ್ಕಾರ ಮಂದೆ ನಾನು ಬ್ಲೌಸ್ ಹೊಲಿವ ಅಂತ ಹೇಳಿದೆ.
ಚಂದ ಐತಲ್ಲ? ಹೊಲಿಯೋಣ ಹೊಲಿಯೋಣ.
ಹ್ಞೂ ಹ್ಞೂ ಚಂದ ಐತಿ, ಮಸ್ತ್ ಐತಿ.
ಹಿಂಗೆ ಹಾಕೋಬೇಕು. ಹ್ಞೂ, ಚಂದ ಆಗೈತಿ.
ಹಾಂ, ಕಲರ್ ಭಾರಿ ಐತಲ್ಲ.
ಹ್ಞೂ
ಹ್ಞೂ ಅರ್ಶಿಯ ನೋಡ್ರಿ, ಇದೊಂದು ಪಲ್ಯ ಮಾಡಕತ್ತಾರ ಆಲೂಗಡ್ಡೆ ಪಲ್ಯ. ಸ್ವಲ್ಪ ಹೆಚ್ಚಿದಿಲ್ವ ಅವನ್ನ?
ಹಾಂ, ಸ್ವಲ್ಪ ಐತಿ.
ಹ್ಞೂ, ನಿನ್ನೆ ಆಪ ಭಾಳ ಮಾಡ್ಬಿಟ್ಟದ್ಲು, ಕೆಟ್ಟ ಹೋಗಿತ್ತು, ಅದಕ್ಕೆ ಸ್ವಲ್ಪ ಮಾಡಂತ ಹೇಳಿದ್ದು. ಸ್ವಲ್ಪ ಎಣ್ಣೆ ಒಳಗೆ ಕೈ ಇಡೋಣ ಹೋದಿಲ್ಲ, ಆಮೇಲೆ ಕಡೆ ಖಾರ ಉಪ್ಪು ಹಾಕೊಂತೀನಿ.
ಹಾಂ.
ಫ್ರೆಂಡ್ಸ, ಉಡಿ ತುಂಬ ಸಲುವಾಗಿ ಎಲ್ಲರೂ ನಂಬರ್ ಕೊಡ್ರಿ ನಂಬರ್ ಕೊಡ್ರಿ ಅಂತ ಹೇಳಕತ್ತೀರಿ. ನಾನು ಅಜ್ಜಿ ನಂಬರ್ ಕೊಡಾಕತ್ತೀನಿ ರೀ ಇವಾಗ. ಏನಾದರೂ ಹಂಗೇನ್ರ ಅಜ್ಜಿ ಜೋಡಿ ಮಾತಾಡ್ರಿ ಅಂತ ಹೇಳಿದ್ರೆ ಮಾತಾಡ್ಕೋಬೋದು ರೀ. ಅವ್ರ ನಂಬರ್ ಬಂದುಬಿಟ್ಟು double eight six one four six four seven five nine ರೀ. ನೀವು ಅಜ್ಜಿ ಜೋಡಿ ಯಾವಾಗ ಬೇಕಾದರೂ ಮಾತಾಡ್ಬೋದು. ಅವ್ರು ಕಾಲ್ ಎತ್ತಾರೆ, ಮಾತಾಡ್ತಾರೆ, ಭಾಳ ಚಂದ ಮಾತಾಡ್ತಾರೆ ನಮ್ಮ ಅಮ್ಮ ರೀ. ಮಾತಾಡ್ರಿ ಅವ್ರ ಜೋಡಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.